ಕೈ ಏನಾಡ್ ಬಗ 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 ಅನ್ನಕತ್ತೇವು. ಗೊಬ್ಬಿನ ಬಂದ ನೋಡು. ಯಾವಾಗ ಹೋಗಿಲ್ಲ ನಾನು ಹೊಲಕ್ಕೆ, ನಮ್ಮ ಅಣ್ಣನ ಇದಕ್ಕೆ ಹೋದಂಗಾತು. ಬಾ, ಕೈ ಏನಾಡು ಏನಾಡು ಚುರು ಚುರು ಅನ್ನಕತ್ತೇವು. ಅದ್ರ ಬೇರೆ ಸುಡ ಸುಡ ಅಂಬ್ಲಿ, ತಾಟಿಲ್ಲ ಏನಿಲ್ಲ. ಹೊಟ್ಟೆ ಸಂಕಟ ತಡ್ಕೊಳದಾಗಬೇಕಲ್ಲ. ಬಗ್ಸೆಗೆ ಹಾಕಿಸ್ಕೊಂಡ್ ಹಾಕಿಸ್ಕೊಂಡ್ ಕುಡ್ದೇನಿ, ಕೈಯೆಲ್ಲ ಗೊಬ್ಬಂದ್ಬಿಟ್ಟು. ಎಷ್ಟಿರ್ಬೇಕು ನೋಡಿ ನಮ್ಮವ್ವ, ನನಗೆ ಒಂದು ಮಾತನೇ ಹೇಳಿಲ್ಲ. ಕಡೆ ನನ್ನರ ಜೊತೆ ಕರ್ಕೊಂಡು ಹೋಗಿಲ್ಲ. ನನ್ನ ಗಂಡ ನಮ್ಮ ಅತ್ತೆ ಇದ್ದಾಗ ಎಷ್ಟು ಜೋರು ಜೋರು ಬಾಯ್ ಮಾಡಿದ್ಲು, ಕಳ್ಸಂಗಿಲ್ಲ ನನ್ನ ಮಗಳನ್ನ, ಕಳ್ಸಂಗಿಲ್ಲ ನನ್ನ ಮಗಳನ್ನ ಅಂತಂದು. ಇಲ್ಲಿ ನೋಡಿದ್ರೆ ನಾನು ಒಂದು ಮಾತು ಹೇಳಲಾರ್ದಂಗೆ ನಾನು ಬಿಟ್ಕಟ್ಟು ಹೋಗ್ಯಾಳ. ಎಲ್ಲಿ ಹೋಗ್ಯಾಳ ಏನ, ಒಂದು ಫೋನ್ ಇಲ್ಲ ಏನಿಲ್ಲ. ನನಗೆ ಅನುಭವ್ಸಕ್ಕೆ ಇಲ್ಲಿ.
ಆಶಾ, ಏನ್ ಮಾಡಕತ್ತಿದೆ?
ಆ ಅಣ್ಣ, ಬಾರಣ್ಣ. ಏನು ಮಾಡಾಕತ್ತಿಲ್ವಾ, ಮಕ್ಕಂಡಿದ್ದೆ.
ಮಕ್ಕಂಡಿದ್ದೇನವ? ಇದು ಊಟಕ್ಕೆ ಬರ್ಲಿಲ್ಲಲ್ಲ, ಅದಕ್ಕೆ ಊಟ ಮಾಡ್ತೇನಿಲ್ಲ ಅಂತ ಕೇಳಾಕಂತ ಬಂದೆ. ನಿಮ್ಮ ಅತ್ತಿಗೆ ಮಗ ಕೇಳಂದೆ, ಆಕಿ ಯಾಕೆ ಸೊಂಟ ಹಿಡ್ಕೊಂಡೈತಂದು ಎದ್ದು ಅಡ್ಡಾಡಕ್ ಬರ್ವಲ್ದು, ನೀವು ಹೋಗಿ ಕೇಳ್ರಿ ಅಂತಂದ್ಲ. ಹಂಗಾಗಿ ನಾನಾ ಬಂದೆವ. ಊಟ ಮಾಡ್ತೀಯೇನ? ಅಲ್ಲ, ನಾ ಹಿಂಗೆ ಕೇಳ್ತೇನಂದು ಬೇಜಾರು ಮಾಡ್ಕೊಬಿಡವ. ನಿಮ್ಮ ಅತ್ತಿಗೆ ಮಗ ಸೊಂಟ ಬೇರೆ ಉಳುಕ್ ಬಿಟ್ಟೈತಿ, ಎದ್ದು ಅಡ್ಗೆ ಮಾಡಾರ ಯಾರದಾರ? ಅದಕ್ಕೆ ಅಲ್ಲೊಬ್ರದ್ದು ಫಂಕ್ಷನ್ ಐತೆ, ಅವ್ರು ಹೇಳೋಗಿದ್ರು, ಅವ್ರು ಬರ್ರಿ ಸಾಯಂಕಾಲಕ್ಕೆ ಅಂತಂದು. ನಾನು ಅಲ್ಲಿ ಹೋಕ್ಕನಿ. ಮತ್ತು ನೀನು ಉಣ್ತಾನೆ ಅಂದ್ರೆ ಹೆಂಗೆ? ಮಧ್ಯಾಹ್ನದ ಊಟ ಅಂಬ್ಲಿ ಐತಿ, ಅದನ್ನ ಉಂಡು ಬಿಡಲ್ಲ. ಆಯ್ತು, ನಿಮ್ಮ ಅತ್ತಿಗೆ ಮೇನ ಉಂಡ್ರು ಉಂಡ್ಲು, ಇಲ್ಲದ್ರಿಲ್ಲ, ಹಂಗ ಮಕ್ಕಂತಾಳ, ನಡಿತೈತಿ. ಅದಕ್ಕೆ ಕೇಳೋಣ ಅಂತೇಳಿ ಬಂದೆ.
ಅಲ್ಲಣ್ಣ, ಹೆಂಗೆ ಕೇಳ್ತೀಯಲ್ಲ? ಮಧ್ಯಾಹ್ನನ ಅದು ಉಣ್ಣಾಕ ಬರಂಗಿಲ್ಲ, ಕುಡಿಯೋದನ್ನೇ ಕೈಯಾಗ ಗಂಜಿ ಹಾಕಿಸ್ಕೊಂಡು. ನೋಡಿಲ್ಲ ನನ್ನ ಕೈ ನಂಗೆ ಹೆಂಗೆ ಗೊಬ್ಬ ಬಂದವು ಅಂತಂದ್ರೆ ಇನ್ನೂ ರಾತ್ರಿ ಉಣ್ತೀಯನಂತ ಕೇಳಕ್ಕೆ ಬಂದಿದ್ದಿ. ಅದ್ರಾಗ ಅತ್ತಿಗೆ ಮಗ ಆರಾಮಿಲ್ಲ ಅಂತಿದ್ದಿ. ನನ್ನ ಕೈ ಮಾತ್ರ ಅಡುಗೆ ಮಾಡೋಕ್ಕೂ ಬರಲ್ಲ. ಸರಿ ತಗೋಣ, ಮಧ್ಯಾಹ್ನದ ಊಟ ಮಾಡ್ತಾನಂತ. ನೀವು ಹೋಗೋಣ, ಹೋಗಿ ಮದುವೆ ಮುಗಿಸ್ಕೊಂಬಾ ನೀನು.
ಮದುವೆ ಅಲ್ಲವ, ಇಳೇವು ಪಾಪ ಕರೆದಿರ್ತಾರ ನೋಡು, ಮನೆ ತನಕ ಬಂದು ಹೋಗ್ಲಿಲ್ಲ ಅಂದ್ರೆ ತಪ್ಪಾಕೈತಿ. ಅದಕ್ಕೆ ನಿನಗೇನು ಬೇಜಾರಿಲ್ಲಲ್ಲವ?
ಇಲ್ಲಣ್ಣ, ನನಗೆ ಯಾಕೆ ಬೇಜಾರು? ಹಾಂ, ಕೇಳಕ್ಕೆ ಬೇರೆ ಬಂದಿದ್ದಿ ಮತ್ತು ಊಟ ಮಾಡ್ತಿಲ್ಲ ಅಂತೇಳಿ. ಇಲ್ಲಣ್ಣ, ಹಂಗೇನೇ ಇಲ್ಲ, ಹೋಗಿ ಬಾ ನೀನು.
ಅಂದಂಗ ಕೈ ಕಾಲು ಕೂಡ ಗೊಬ್ಬ ಬಂದ ಒಂದಲ್ಲ, ಒಟ್ಟು ಎಣ್ಣೆ ಕಾಸ್ಕೊಂಡ ಬಿಸಿ ಬಿಸಿದು ಕೊಬ್ಬರಿ ಎಣ್ಣೆ ಹೆಚ್ಚಿಗೆ ಮೆತ್ತಗಕ್ಕವು. ಮತ್ತು ನಾಳೆ ಕೆಲ್ಸಕ್ಕೆ ಹೋಗಕ್ಕೆ ಬರ್ತತಿ. ಮತ್ತು ಬೇಜಾರು ಮಾಡ್ಕೊಬೇಡವ. ಜನ ಆಳ ಸಿಗೋಲ್ರ ಬೇವ ಅದಕ್ಕೆ. ಇಲ್ಲಾಂದ್ರೆ ನಾನೇನು ಕರ್ತಿದ್ದಿಲ್ಲವ ನಿನ್ನ. ನೋಡಿ ಇಲ್ಲಿ ನೀನು ಮದುವೆಗಿಂತ ಮುಂಚೆ ಎಷ್ಟು ಸುಖವಾಗಿ ಇಟ್ಕೊಂಡಿದ್ವಿ ನಮ್ಮ ಮನ್ಯಾಗ. ಹಾಂ, ಈಗ ಮತ್ತು ಆಳ ಸಿಗ್ಲಾರದಕ್ಕೆ ನೀನು ಕರ್ದಂಗ ಅಷ್ಟ.
ಅಲ್ಲಣ್ಣ, ನನ್ನ ಕೈ ಇಷ್ಟೊಂದು ನೋವಾಗ್ಯಾವು, ನಾಳೆನ ಬರ್ಬೇಕಾ? ಆಗೋದಿಲ್ಲಣ್ಣ ನನ್ನ ಕಡೆಯಿಂದ.
ಅಲ್ರಿ, ಆಕೆ ಅಷ್ಟು ಹೇಳಕತ್ತಾಳ ಆಗಂಗಿಲ್ಲ ನನ್ನ ಕಡೆಯಿಂದ ಅಂತೇಳಿ. ಆದ್ರೆ ಬಾರವ ಬಾರವ ಅಂತ ನಿಂತ್ಕೊಂಡಿರಲ್ಲ ನೀವು. ನಮ್ಮನೆ ಬಳೆಕ್ ಆಕಿನ ಜೀವ ತಿನ್ನೋದು ಎಲ್ಲಿದೆ? ನಡ್ರಿ, ಏನಾಗಲ್ಲ. ಏನು ಯಾವಾಗ ಒಂದಿನ ಸಾಯದ ಅಲ್ಲ, ಅದ್ರ ಬದ್ಲಿ ನಾಳೆ ಹೊಲ್ದಾಗ ಬಿದ್ದು ಸತ್ರ ಅಡ್ಡಿಲ್ಲ, ನಾನೇ ಬರ್ತೇನೆ ನಡ್ರಿ. ಮತ್ತೊಬ್ರಿಗೆ ಯಾಕೆ ತೊಂದ್ರೆ ಕೊಡೋದು?
ಅದಕ್ಕೆಮ್ಮ ಹಾಗೆಲ್ಲ ಮಾತಾಡಬೇಡ್ರಿ, ಬೇಜಾರಾಕತ್ ನನಗೆ. ಸರಿ ತಗೋರಿ, ನೀವು ಆರಾಮ್ ಮನ್ಯಾಗಿರ್ರಿ, ನಾನು ಹೋಗಿರ್ತೇನೆ ನಾಳೆ ಹೊಲಕ್ಕೆ.
ಹ್ಞೂ ಸರಿ ತಗೊಳವ, ಅಷ್ಟು ಮಾಡಿ ಪುಣ್ಯ ಕಟ್ಟಿಗೆ. ರೀ ಬರ್ರಿ ಹೋಗೋಣ ನಾವು. ಒಂಚೂರು ನಡಕ ಈಗ ಸರ ಜಂಡ ಮರ ಹಚ್ಚಂತ್ರಿ, ಬರ್ರಿ.
ಹಾಂ ಸರಿ ನಡಿ.
ಹಾಂ ಹಾಂ, ಏನು ಮಾಡೋದು ನೋಡು, ಕಷ್ಟ ಅಂತ ಬಂದ್ರೆ ಗಂಡ ಹೆಂಡತಿ ಆಸ್ರ, ಹೆಂಡತಿ ಗಂಡನ ಆಸ್ರ. ನಮ್ಮ ಅತ್ತಿಗೆ ಸೊಂಟ ಉಳ್ಕೈತಿ, ಒಟ್ಟು ಜಂಡ ಹಚ್ಚ ಅಂತ ಬರ್ರಿ ಅನ್ನತ್ತಿಗೆ ಸಟಕ್ಕನ ಹೋದ ನಮ್ಮಣ್ಣ. ನನಗಿಷ್ಟೆಲ್ಲ ಗಾಯ ಆಗೈತಿ ಅಂದ್ರೆ ತಡೀವ ಒಂದು ತಟ ಕೊಬ್ಬರಿ ನೀರು ಹಚ್ತಾನೆ, ಇಲ್ಲ ಗಾಯದ ಮಲಮರ ಹಚ್ತಾನೆ ಅಂತಂದು ಒಂದು ತಟಕ್ಕೆ ಬರಲಿಲ್ಲ ನೋಡತನ ಬಾಯಾಗ. ತಂಗ್ಯಾರಂದ್ರೆ ಅಲಕ್ಷಣ, ಏಟ ಆದ್ರೆ ಅವ್ರ ಹೆಂಡ್ರ ಅವ್ರ ಮೇಲೆ. ನಾ ಗಂಡ ಮನೆಗಿದ್ದಾಗ ನಮ್ಮ ತಟ್ಟಕ್ಕೆ ತಲೆನೋಯ್ತೈತಿ ಅಂದ್ರೆ ಸಾಕು, ನಮ್ಮ ಅತ್ತೆ ವಿಕ್ಸ್ ಹಚ್ಚೋದೇನು, ಜಂಡಬಾಮ ತಿಕ್ಕದೇನು, ಚಹಾ ಮಾಡಿಕೊಡೋದೇನು, ನೀ ರೆಸ್ಟ್ ಮಾಡವ ನಾನು ಅಡುಗೆ ಮಾಡ್ತಾನೆ ಅನ್ನೋದೇನು, ಹಾಂ ಅಷ್ಟೆಲ್ಲ ಮಾಡ್ತಿತ್ತು. ಪಾಪ ನನ್ನ ಗಂಡ ಇತ್ತಾಗ ಸರದ್ ಕುಂದರು ಅಂತದ್ದಿಲ್ಲ, ಒಂದಿನ ಬಟ್ಟೆ ಒಗಿದಂಗಿರು, ಏನು ಒಂದು ಬ್ರ ಅಂತದ್ದಿಲ್ಲ. ಇಲ್ಲಿ ನೋಡು ಎಲ್ಲಿ ಬಂತು ನನ್ನ ಪರಿಸ್ಥಿತಿ. ಸುಮ್ಮನೆ ನಾಳೆ ಮುಂಜಾನೆ ಎದ್ದು ಯಾರಿಗೆ ಹೇಳ್ದೆ ಕೇಳ್ದೆ ಹೋಗ್ಬಿಡ್ಲಿ ನನ್ನ ಗಂಡ ಮನೆಗೆ? ಬೇಡ ಬೇಡ, ನಾನಾಗಿ ಹೋದೆ ಅಂದ್ರೆ ನನ್ನ ಮರ್ಯಾದೆನ ಕಡಿಮೆ ಆಕತಿ. ನೋಡು, ನನ್ನ ಗಂಡ ನಾ ಬರಲ್ಲ ಅಂದದ್ದೊಂದು ಸೊನ್ನೆ ಸುಮ್ಮನೆ ಆಗ್ಬಿಟ್ಟ. ಯಾಕೆ ಏನಾಯ್ತು? ಒಂದು ಫೋನ್ ಮಾಡಿ ಬಾ, ಏನಾಯ್ತು, ಆಗಿದ್ದು ಆಗೋತು, ಏನಾಗಿಲ್ಲ, ಮುಂದೆ ಹೊಂದಾಣಿಕೆ ಮಾಡ್ಕೊಂಡು ಇರೋಣಂತ ಒಂದು ಮಾತ್ರ ಫೋನ್ ಮಾಡಿ ಕರೆದದ್ದು. ಹ್ಞೂ ಹೋದ್ರೆ ಹೋಗ್ಲಿ ಬಿಡು ಅಂದು ಅವನು ಸುಮ್ಮನೆ ಆಗ್ಬಿಟ್ಟಣ. ಹೆಂಗ ಅವರು ಇನ್ನೊಂದು ಹೆಣ್ಣು ಹುಡುಕಿ ಮದುವೆ ಮಾಡ್ತಾನೆ ಅಂದಳಲ್ಲ, ಅದಕ್ಕೆ ಸುಮ್ಮನೆ ಆಗ್ಬಿಟ್ಟಣ, ಹೆಂಡ್ತಿ ಬೇಡ ಬೇಡಕ್ಕೆ ಅಂತೇಳಿ. ಹೆಂಗೆ ಮಾಡ್ಬೇಕಾತು? ನಾಳೆ ನನ್ನ ಗೆಳತಿ ಕೇಳ್ತಾನೆ ಒಂದು ಮಾತು, ಆಕೆ ಏನು ಹೇಳ್ತಾಳೆ ಕೇಳ್ಕೊಂಡು ಆಮೇಲೆ ತೀರ್ಮಾನ ತಗೊಂತಾನೆ.
ರೀ, ಆಶಾ ಮಾತಾಡೋದು ಕೇಳಿಸ್ಕೊಂಡ್ರೆ ನೀವು? ಹಾಂ ನೋಡು, ಗಂಡ ಮೇಲೆ ಪ್ರೀತಿ ಐತಿ, ಆದ್ರೂ ಒಟ್ಟು ಸೊಕ್ಕ ಕಮ್ಮಿ ಆಗಲಕ್ಕಿದ, ಅದಕ್ಕೆ ಹಂಗೆ ಮಾಡಕತ್ತಾಳ. ಅದೇನೋ ಅಂತಾರಲ್ಲ, ಜಟ್ಟಿ ನೆಲಕ್ಕೆ ಬಿದ್ರೆ ಮೀಸ್ ಮಣ್ಣಾಗಿಲ್ಲ ಅನ್ನೋ ಲೆಕ್ಕದಾಕ್ಯದಾಳ ಆಕಿ. ನೋಡು, ಈಗ ಹೆಂಗ ಗಂಡ ಮನ್ಯಾಗ ಬೇಸಿತ್ತು, ಅತ್ತೆ ಚಲೋ ಇದ್ಲು ಅಂತಂದು ಈಗ ಹೆಂಗೆ ಬಾಯಿಗೆ ಬರಾಕತ್ತೇವು. ಅವತ್ತಂದ್ರ ಹಾರಾಡ್ಬಿಟ್ರಂಗ ತಾಯಿ ಮಗಳು ಸೇರಿ. ಅದಕ್ಕೆ ಅಂದದ್ದು ನಿಮಗೆ, ಸುಮ್ಮನೆ ರೀ, ನಮ್ಮ ಐಡಿಯಾ ವರ್ಕ್ ಮಾಡಾಕ್ತೈತಿ. ಹ್ಞೂ.
ಆ ಇಡೇ ಏನೋ ಕೆಲಸ ಮಾಡಾಕತ್ತೈತಲಿ, ಆದ್ರೆ ಪಾಪ ನಮ್ಮ ತಂಗಿ ನೀ ಪರಿಸ್ಥಿತಿ ನೋಡಂಗೆ ಅನಿಸ್ಲಿಲ್ಲ. ತೀರಾಕಿ ನೋವು ಆಗೈತಿ ಅಂತ ಹೇಳಾಕಿ ಒಂದು ತಟ್ಟು ಮೊಲಾಮ್ ಸಹಿತ ಹಚ್ಚಲಿಲ್ಲ ನಾನು. ಹೆಂಗೆ ಅನ್ಕೋಬೇಡ ಹೇಳಕ್ಕೆ ನನ್ನ ಬಗ್ಗೆ.
ಅಯ್ಯ, ನೀವು ಸುಮ್ಮನೆ ಇರ್ರಿ. ಈಗ ಒಂದು ಏಟ್ ನೋವಾಗೈತೆ ಅಂತಂದು ಹಿಂಗೆ ಮಾಡ್ಕೊಂಡು ನೀವು ಉಪ್ಪು ಉಪ್ಪು ಮಾಡಿದೆ ಅಂದ್ರೆ ಆಕಿ ನೊಟ್ಟು ತಲೆ ಮೇಲೆ ಹತ್ತಿ ಕುಂದಿರ್ತಾಳ. ಆಮೇಲೆ ಗಂಡ ಮನೆಗೆ ಹೋಗಕ್ಕೆ ಒಲ್ಲೆ, ನಮ್ಮ ತವ್ರ ಮನ್ಯಾಗ ಬೇಕಾದಂಗೆ ಚಲೋ ಹಿಂಗೆ ನೋಡ್ಕೊಂತಾರ ಅಂದು ಇಲ್ಲೇ ಉಳ್ಕೊಂತಾಳ, ಗಂಡನು ಬಿಡ್ತಾಳ, ಎಲ್ಲ ಬಿಟ್ಗಟ್ಟು ತವ್ರ ಮನೆ ಹಿಡಿದು ಕುಂದಿರ್ತಾಳ. ಹಾಂ, ಆಮೇಲೆ ಮುಂದೆ ಆಕಿ ಜೀವನ. ಹಾಂ, ಅದಕ್ಕೆ ನೀವೇನು ವರಿ ಮಾಡ್ಕೋಬೇಡ್ರಿ, ಏನಾಗೋದಲ್ಲ ಅಷ್ಟು. ಮತ್ತೆ ಯಾರಿಲ್ಲ ಅಂದ್ರೆ ತಾವ ತಾವ ಎಲ್ಲ ಮಾಡ್ಕೊಂತಾರ, ಎಲ್ಲ ಹಚ್ಕೊಂತಾಳ. ಸುಮ್ಮನೆ ರೀ, ನಾನು ಅಲ್ಲೇ ತೆಲ್ದು ಮಂದೆಲ್ಲ ಇಟ್ಟು ಬಂದ ಮಲಾಮ.
ಹೌದನ, ಚಲೋ ಆತ್ ಬಿಡು, ಅದೆಷ್ಟರ ಮಾಡಿದೆಲ್ಲ.
ಮರುದಿನ ಬೆಳಿಗ್ಗೆ.
ಓ, ಶರಕ್ಕರ್ ಬಂದು ಕುತ್ಕೊಂಡಾರ. ಏನ್ರಿ ಶರಕ್ಕರ್, ನಿಮ್ಗೂ ಹೇಳಿ ಕಳ್ಸಿದ್ಲೇನ ಆಶಾ?
ಇಲ್ಲವ, ನನಗೇನು ಹೇಳ್ ಕಳ್ಸಿಲ್ ತೆಗಿ. ನಾನು ಹಂಗ ಬರಂಗ್ ಬಂದೆ. ಲಂತಕನ್ ಮಾತಾಡ್ಸ್ಕೊಂಡ್ ಹೋಗೋದು ರೂಢಿ ಅಲ್ಲ, ಹಂಗ ಬಂದೆ. ಚಾ ನಾಷ್ಟ ಆತ, ಅಡ್ಡಾಡ್ಕೊಂಡು ಹೋಗಂತಡೆ ಒಂದ್ ತಟ್ಟದ ಅಂತ ಬಂದ್ ನೋಡುವ. ಯಾಕೆ ನಿನ್ ಕರೆ ಕಳ್ಸಿದ್ಲ ನಾಶ?
ನೀವಿಬ್ರು ಬಂದದ್ದು ಚಲೋ ಆತು. ಅದು ಒಂದು ಸಮಸ್ಯೆ ಆಗ್ಬಿಟ್ಟೈತಿ. ಏನಂದ್ರೆ, ಇಷ್ಟೆಲ್ಲ ಆಗೈತಿ, ನನಗೆ ಏನು ಮಾಡ್ಬೇಕು ಏನು ಬಿಡ್ಬೇಕು ಅನ್ನೋದು ತಿಳಿದಂಗೆ ಆಗೈತಿ. ನಮ್ಮ ಅವ್ವನ ಅಪ್ಪನ ಕೇಳೋಣ ಅಂದ್ರೆ ಅವ್ರ ಮನ್ಯಾಗಿಲ್ಲಲ್ಲ. ಅದಕ್ಕೆ ನನಗೆ ಒಬ್ಬಾಕಿಗೆ ನಿರ್ಧಾರ ತಗೊಳಕ್ಕೆ ಮನಸ್ಸಾಗಲಿಲ್ಲ. ಅದಕ್ಕೆ ಈಕಿನ ಕರೆ ಕಳಿಸಿದ್ದೆ. ಮತ್ತು ನೀವು ಒಂದು ಬಂದ್ರಲ್ಲ, ಚಲೋ ಆತು. ಹೆಂಗೆ ಮಾಡ್ಲಿ ನಾನು ಮುಂದೆ?
ನೋಡ್ರಿ, ಕೇಳಿಸ್ಕೊಂಡ್ರೆ ಸಮಸ್ಯೆ ಅಂತ ಬಂದಾಗ ಜೊತೆಗೆ ಯಾರಿಲ್ಲ ಅಂದ್ರೆ ಉಪಾಯ ತನ್ ತಾನ ಹುಟ್ಟುತ್ತವು. ನೋಡು, ಈಗ ಹೆಂಗ ಅವ್ರನ್ನ ಕರೆಸಿ ಮಾತಾಡಕತ್ತಾಳ.
ಹೌದು ನೋಡ್ಲಿ. ಹಾಂ, ಈಗ ಮಾತಾಡಿ ಒಂದು ನಿರ್ಧಾರಕ್ಕೆ ಬರ್ತಾಳ. ನಡು ಹೋಗಿ ನೀನು ಕಡ್ಡಿ ಅಲ್ಲಾಡ್ಸ್ಬಿಡ ಏನ.
ಹಂಗಂದ್ರೆ ಹೆಂಗ? ನಾ ಹೋಗ್ಲಿಲ್ಲ ತೀರ್ಮಾನ ಆಕತ್ತೇನೋ ಅದು. ನೋಡುವಂತ ತಡ್ರಿ, ಬೇಕಾದ್ರೆ ನೀವು ಬರ್ರಿ.
ಅಯ್ಯ ಆಶಾ, ತಿಳಿದಂಗಾಗೈತಿ, ಏನು ಮಾಡ್ಬೇಕಂತೀಯಲ್ಲ, ಇಷ್ಟು ಗೊತ್ತಾಗಂಗಿಲ್ಲೇನ? ಸಣ್ಣ ಹುಡುಗ್ರು ತಿಳಿತೈತವ ಬೇಕಾದಂಗೆ. ನಿನ್ನ ಗಂಡ ಮನ್ಯಾಗ ಅಷ್ಟು ಚಲೋ ನೋಡ್ಕೊಂತಾರ ಅಂತಿದಿ, ಅಂತದ್ರಾಗ ಅಲ್ಲೇ ಇರೋದು ಬಿಟ್ಟು ಗಟ್ಟು ಇಲ್ಲಿ ಬಂದು ನಿನಗೇನು ಹಣೆ ಬರ್ಕಾಡ್ತತೆ? ಸುಮ್ಮನೆ ಹೋಗು, ನಾ ಹೇಳೋದು ಕೇಳು.
ಹೌದವ ಆಶಾ, ನೀನು ಇಲ್ಲಿರೋದಕ್ಕಿಂತ ಗಂಡ ಮನೆಯಾಗಿರೋದ ಉತ್ತಮ. ನೋಡು, ಇಲ್ಲಿ ಬಂದು ಈಗೇನ ಇಷ್ಟು ಮಾಡ್ಸಾಕತ್ತಾರ, ನಾಳೆ ನನ್ನ ಮಕ್ಕಳು ಮುಕ್ಕಳು ತೊಳಿ ಅದನ್ನ ಮಾಡು ಇದನ್ನ ಮಾಡು ಅಂದು ನಿಮ್ಮ ಅತ್ತಿಗೆ ಮರಾಮ್ ಕಾಲು ಚಚ್ಕೊಂಡ್ ಕುಂದಿರ್ತಾಳ. ಆಮೇಲೆ ಓಟು ನಿನ್ನ ಕಡೆಯಿಂದ ಬದುಕು ಮಾಡಕ್ಕೆ ಹಸ್ತಾಳ ನೋಡು. ಅದಕ್ಕೆ ಸುಮ್ ಗಂಡ ಮನೆಗೆ ಹೋಗಿ ಏನಾಗೋದಲ್ಲ. ಏನೋ ಒಂದು ಹೆಚ್ಚು ಕಮ್ಮಿ ಆಕಿರ್ತಾವ ಗಂಡನ ಮನೆ ಅಂದ್ರೆ. ಒಂದು ಮಾತು ಹೆಚ್ಚ ಒಂದು ಮಾತು ಕಮ್ಮಿ ಸುಧಾರ್ಸ್ಕೊಂಡು ಹೋಗ್ಬಿಟ್ರೆ ಮುಗಿದು ಹೋಕತ್ತವ. ಶರಕ್ರ, ನೀವು ಒಂದ್ ಸ್ವಲ್ಪ ಸುಮ್ಮನಿರ್ರಿ. ನಿಂದೇನವ? ಆ ಬಂದ್ಬಿಟ್ಟೆನ ಹೇಮವ್ವ, ಗಡಾ ಓಡ್ಬರ್ತಿಯಲ್ಲ ಮಂದಿ ಮನೆ ವಿಚಾರಕ್ಕೆ. ನಿಂದ ಏಟೈತಿ ಅಟ್ ನೋಡ್ಕೋಬೇಕು. ಆಕಿ ನಮ್ಮ ನಾದ್ನದಾಳ, ನಮ್ಗೆ ಗೊತ್ತೈತಿ ಆಕಿನ ಹೆಂಗೆ ನೋಡ್ಕೋಬೇಕು ಅನ್ನೋದು. ಗಂಡ ಮನ್ಯಾಗ ಅಷ್ಟೆಲ್ಲ ತ್ರಾಸ ಆಗೈತಂತ ನಾ ಅಂತಕಿ ಪಾಪ ತಗೋ ಬಂದೆ ಬಂದಾಳ. ಇಲ್ಲಿಂದ ಹೊಳ್ಳಿ ಹೋಗಂತ ಹೇಳ್ತಿರಲ್ಲ, ಏನು ಬೇಕಾಗಿಲ್ಲ. ನಾ ಡೈವರ್ಸ್ ಕೊಡಿಸಕ್ಕಿಗೆ ಆರಾಮ್ ನಮ್ಮ ಮನ್ಯಾಗಿರ್ಲಕ್ಕಿ, ಏನ್ ತೊಂದ್ರೆ ಆಗಲ್ಲ ನಮ್ಗೆ ಆಕಿದ್ಲು ಅಂದ್ರ.
ಹೌದೌದು, ನಮ್ಮ ತಂಗಿ ಏನು ಏನಾರ ಮಾಡ್ಕೊಂಡ್ಲ ಅಂದ್ರ ಆಕಿ ಜೀವಕ್ಕೆ ಯಾರು ಹೊಣೆ? ಹಾಂ, ಅದಕ್ಕೆ ಬೇಡ ಬೇಡ, ಆಕಿ ಗಂಡನೂ ಬೇಡ, ಗಂಡನ ಮನಿನೂ ಬೇಡ. ಡೈವರ್ಸ್ ಕೊಡಿಸಿ ಅವ್ನ ಪಾಡಿಗೆ ಅವ್ನು ಇರುವಲ್ನಕ ಈಕಿ ಪಾಡಿಗೆ ಈಕಿ ನಮ್ಮ ಮನ್ಯಾಗ ಇರಲಿ. ಹಾಂ, ಏನ ನಾವು ಉಣ್ಣೋದ್ರಾಗ ಉಣ್ತಾಳ, ತಿನ್ನೋದ್ರ ತಿಂತಾಳ, ಮಾಡೋ ಕೆಲ್ಸದಾಗ ಮಾಡ್ಕೊಂಡಿರ್ತಾಳ. ನಮಗೇನು ವಜ್ಜೆಗಂಗಿಲ್ಲ. ಇಷ್ಟು ವರ್ಷ ಜೋಪಾನ ಮಾಡಿವಿಲ್ಲ ಆಕಿನ್ನ, ಹಂಗ ಮುಂದ್ಕನೂ ಇರ್ತಾಳ.
ನೋಡಪ್ಪ ಪ್ರಕಾಶಿ, ಆಕೆ ಮದುವೆ ಆಗಕ್ಕಿಂತ ಮುಂಚೆ ಏನು ನೋಡ್ಕೊಂತಿದ್ರಲ್ಲ ಆ ರೀತಿನ ಬೇರೆ ಆಕತಿ. ಮದುವೆ ಆದ್ಮೇಲೆ ಆಕೆ ನೋಡೋ ರೀತಿನ ಬೇರೆ ಆಕತಿ. ನೀ ಎಂಥ ಜೀವದನೆ ಅಂದ್ರನ ಅದೊಂದು ಬ್ಯಾರೆನ ಅನಿಸ್ಬಿಡಕತ್ತತಿ. ಆಮೇಲೆ ಏನ ಗಂಡನ ಜೊತೆ ಬಂದ್ಲನ ನಾಲ್ಕು ಪತ್ತಿರ್ಲಿ, ತನಗೆ ಬೇಕಾದ್ ಬೇಡದ್ ಮಾಡಿಸ್ಕೊಂಡು ಉಣ್ಲಿ, ಅಣ್ಣ ನನಗೆಂತ ಬೇಕು ಅನ್ಲಿ, ಕೊಡಿಸ್ಗೆಲ್ಲಿ ಹೋಗ್ಲಿ, ಅದಕ್ಕೊಂದು ಮರ್ಯಾದೆ ಇರ್ತೈತಿ, ಒಂದು ಚಂದ ಇರ್ತೈತಿ ಅದು. ತವ್ರ ಮನೆ ಬರಾಕ ಹೋಗಕ್ಕೆ ಖುಷಿ, ತಂಗಿ ಮನೆಗೆ ಹೋಗಿ ಬಂದು ಮಾಡಕ್ ನಿಮಗೂ ಖುಷಿ, ಹೌದಲ್ಲ? ಅದಕ್ಕೆ ನಾ ಹೇಳೋದು ಕೇಳು, ಸುಮ್ಮನೆ ಕಳಿಸ್ಕೊಡು, ಏನಾಗೋದಲ್ಲ, ಮುಂದೆ ದೇವ್ರ ಅದಾನ. ಇಲ್ರಿ ಶಾರಕರ, ನೀವೇನು ಹೇಳಿದ್ರೆ ನಾ ಕೇಳಂಗಿಲ್ಲ. ಡೈವರ್ಸ್ ಕೊಡಿಸಿ ಇನ್ನೊಂದು ಹುಡುಗನ್ ನೋಡಿ ಮದುವೆ ಮಾಡ್ತೇವೆ ನಾವು. ಹಾಂ.
ಆತವ, ನೀ ಹೇಳ್ದಂಗ ಆಗ್ಲಿ. ಡೈವರ್ಸ್ ಕೊಡಿಸಿದಿ, ಇನ್ನೊಂದು ಹುಡುಗನ್ ನೋಡಿ ಮದುವೆನೂ ಮಾಡ್ತಿದ್ದಿ. ಅವ್ರು ಚಲೋ ನೋಡ್ಕೊಂತಾರ ಅಂತಂದು ನೀನು ಭರೋಸೆ ಐತೆವ? ಹಾಂ, ಏನು ಗ್ಯಾರಂಟಿ ಐತೆ? ಆಮೇಲೆ ಇಲ್ಲಿ ಖರ್ಚು ಮಾಡಿರ್ತೀವಿ ಫಸ್ಟ್ ಟೈಮ್ ಮದುವೆಗೆ. ಈಗ ಎರಡನೇ ಸಲ ಮದುವೆ ಮಾಡಕ್ಕೆ ರೊಕ್ಕ ಯಾರು ಕೊಡ್ತಾರ? ಹಾಂ ಹಾಂ, ಅಷ್ಟೆಲ್ಲ ಖರ್ಚು ಮಾಡಿ ಮಾಡೋ ಅಷ್ಟೇ ಇದೈತೆ ನಿಮಗೆ? ಹಾಂ ಹಾಂ, ಇಲ್ಲ ಬಿಡ್ರಿ ಅದೇನ. ಆದ್ರೂ ಆಕಿನ ಕಳ್ಸಕ್ ಮನಸ್ಸಿಲ್ಲ ನೋಡ್ರಿ ನನಗೆ. ನನಗೆ ಬೇಕಾದಂಗೆ ಕೈಯಾಗ ಬಾಯಾಗ ಆಸ್ರಾಗ ಹೇಳಾಕಿ.
ಏ ಆಶಾ, ನೀನು ನಿಮ್ಮ ಅತ್ತಿಗೆಮ್ಮನ ಮಾತು ಕೇಳಬೇಡ. ನಾ ಹೇಳೋದು ಕೇಳು ಒಂಚೂರು. ಈಗೇನೋ ವಯಸ್ಸೈತಿ, ನಾ ಹೆಂಗೆ ಒಬ್ಬಾಕಿ ಬದುಕ್ತೇನೆ, ಹಂಗೆ ಮಾಡ್ತೇನೆ ಹಿಂಗೆ ಮಾಡ್ತೇನೆ ಅನ್ನೋದು ನಿನ್ನ ತಲೆಯಾಗ ಇರ್ಬೋದು. ಆದ್ರೆ ನಾಳೆ ಅವ್ರವ್ರೆಲ್ಲ ಒಂದಾಗ್ಬಿಡ್ತಾರವ. ಗಂಡ ಹೆಂಡತಿ ಮಕ್ಳು ಅವ್ರದ್ದೊಂದು ಸಪ್ರೇಟ್ ಆಗ್ಬಿಡ್ತೈತಿ. ಆಮೇಲೆ ನೀವು ಒಬ್ಬಾಕಿ ಆಗ್ಬಿಡ್ತೀರಿ ನೋಡು. ಇತ್ಲಾಗ ಗಂಡ ಮಕ್ಕಳನ್ನೂ ಇಲ್ಲ, ಇತ್ಲಾಗ ಅಣ್ಣ ಅತ್ತಿಗೆಮ್ಮನೂ ಇಲ್ಲ, ಮತ್ತು ತಾಯಿ ತಂದೆಯೇನ ನಾವು ಸಾಯ ತನಕ ಇರ್ತಾರ. ಏನು ಹೇಳಕ್ಕೆ ಬರೋದಿಲ್ಲವ ಅವ್ರದ್ದು, ಹೌದಲ್ಲ? ಅದಕ್ಕೆ ಸುಮ್ಮನೆ ನಿನ್ನ ಬಳಕೆ ನೀನು ಒಂದು ಕೆಣ ಕಡ್ಡಿ ಇಲ್ಲ. ನನಗೆ ತಿಳಿದಿದ್ದಂತ ಏಟು ಇಷ್ಟು ಹೇಳೇನೆ, ಇದಕ್ಕೂ ಮಿಕ್ಕಿ ನಿಮಗೆ ಬಿಟ್ಟದ್ದು. ಅಷ್ಟಕ್ಕೂ ನಿಮ್ಮಂತೇನು ವಿಚಾರ ನಮಗೆ ಯಾಕವ? ನಿಮ್ಮ ಅತ್ತಿಗೆ ಬರತಿಗೆ ಅಂದ್ಲಲ್ಲ, ಹಾಂ ಅವ್ರ ಇವ್ರದ್ದು ಕಡ ಹೊಕ್ಕಿದೆ ಅಂತಂದು. ಒಳ್ಳೆ ಹೇಳಿದೆ ಅಂದ್ರೆ ಈಗಿನ ಕಾಲ್ದಾಗ ನಡೆಯಂಗಿಲ್ಲ. ಗಂಡ ಬಿಟ್ಟು ಬಂದು ಬಳೆ ಹರ್ಕೊಂಡು ಮನ್ಯಾಗ ಕುಂದ್ರು ಅಂದ್ರೆ ಅಷ್ಟೇ ಹಾಂ ಕೇಳ್ತಾರೆ ಈಗಿನ ಜನ. ಹೌದಣ್ಣ, ಇವರೆಲ್ಲ ಹೇಳೋದು ಕೇಳಿದೆ ಅಂದ್ರೆ ನನಗೂ ಅದ ಸರಿ ಅನ್ಸಕತೈತಿ. ನಮ್ಮ ಮನೆಯವ್ರಿಗೆ ಒಂದು ಫೋನ್ ಮಾಡಿಬಿಡೋಣ, ನಾನು ಗಂಡ ಮನೆಗೆ ಹೋಗ್ತಾನೆ.
ಬೇಡವ, ನಿಮ್ಮ ಅಪ್ಪ ಅವ್ವ ಇಬ್ರು ಇಲ್ದಾಗ ನಿನ್ ಗಂಡ ಮನೆ ಕಳ್ಸಿದೆ ಅಂದ್ರ ನಾಳೆ ಅತ್ತೆರ್ ಬಂದು ನನಗ ತಿನ್ನೋರ್ ಸಗಣಿ ಇಡ್ತಾರ ಬಾಯಾಗ. ಯಾಕ ಹುಡುಗಿ ವಜ್ಜೆ ಆತೆ ನಿಮಗ ಅಷ್ಟು ಗಡ ಕಳ್ಸಿರಲ್ಲ, ಏನ್ ಕೆನಾರ ಆಗಿದ್ರೆ ಗತಿ ಏನ್ ನನ್ನ ಮಗಳಿಗೆ ಅಂತಂದು ಏನ್ ಆಗ್ಬೇಡ ಮಾಡ್ಬೇಡ, ಅತ್ತೆಯರು ಹಚ್ಚಲೆ ಅಂತಾರವ. ಯವ್ವ, ನೀನು ಹೋಗೋದ್ ಬೇಡ, ತಣ್ಣಗಿಲ್ಲೇ ಇರು. ಏನಾತು? ಏನ್ ನಮಗೇನು ಬಾರ ಆಗಂಗಿಲ್ಲ.
ಇಲ್ಲ ಅತ್ತಿಗೆಮ್ಮ, ಅವಾಗ ನಾನೆಲ್ಲ ಹೇಳ್ಕೊಂತಾನೆ, ನಾನು ಹೋಗಂತಾಗ ಅತ್ತಿಗೆಮ್ಮ. ಪಾಪ ಅವರು ಕಾಯಕತ್ತಿರ್ತಾರೆ ನನ್ನ ದಾರಿನ. ನಾನಾ ಸಿಟ್ಟು ಮಾಡ್ಕೊಂಡು ಬಂದೆ, ನಂದ ತಪ್ಪು, ಅವ್ರದ್ದೇನು ತಪ್ಪ ಇದ್ದಿಲ್ಲ. ಸುಮ್ಮನೆ ಅವ್ರ ಮೇಲೆ ರೇಗಾಡಿದ್ ನಾನು.
ಬ್ಯಾಡವ ಆಶಾ, ಸುಮ್ಮನೆ ನೀ ಹೋಗೋದು ಮತ್ತೆ 2 ದಿನ ಆಗತ್ತಿಗೆನ ಮತ್ತೆ ಅಲ್ಲಿ ಅದು ಉದುರ್ತು, ಇಲ್ಲಿದು ಉದುರ್ತು, ಅಲ್ಲಿ ಅರಶಿನ ಚೆಲ್ತು, ಇಲ್ಲಿ ಉಪ್ಪು ಚೆಲ್ತು, ಅದು ಯಾರ ರಗಳೇನ ಬೇಡವ. ಸುಮ್ಮನೆ ತಣ್ಣ ನಮ್ಮನ್ಯಾಗ ಇರು, ಏನಾಗೋದಿಲ್ಲ. ನೀನು ನಿನ್ನ ಹಗ್ಲಲ್ ಹಗ್ಲಲ್ ಪಂಚಾಯತಿ ಮಾಡೋದು, ಕೂಡ್ಸೋದು, ಕರ್ಕೊಂಬರೋದು, ಕಳ್ಸೋದು, ನನಗಂತೂ ಸಾಕು ಸಾಕಾಗಿ ಹೋಗೈತೆ ನೋಡು. ಹೋದ್ರು ಹೋಗೋಲ್ನಾಕ ಅವ್ನು ಹೆಂಗ ಅವರು ಬೇರೆ ಮದುವೆ ಮಾಡ್ತಾನೆ ಅಂದಳ, ಮಾಡ್ಕೊಂಡು ಆರಾಮ ಅವ್ನು ಇರುವಲ್ನಾಕ ನೀನು ತಣ್ಣಗೆ ಇಲ್ಲಿ ಇದ್ಬಿಡು.
ಇಲ್ಲಣ್ಣ, ಹಾಗೆಲ್ಲ ಏನಾಗಲ್ಲ. ಅತ್ತೆರು ನನ್ನ ಭಾಳ ಜೀವ ಮಾಡಿ ನೋಡ್ಕೊಂತಾರೆ, ಹೊಟ್ಟೆಗೆ ಹುಟ್ಟಿದ ಮಗಳು ನೋಡ್ಕೊಂಡಂಗೆ ನೋಡ್ಕೊಂತಾರೆ. ನಾನು ಅವರಿಗೆ ಆಡ್ರ ಬಿಡ್ರಮ್ಮ ಅಂತಾನಲ್ಲ, ಹಾಗಾಗಿ ಜಗಳ ಕತ್ತದ. ಇನ್ಮೇಲೆ ಜಗಳ ಮಾಡಲ್ಲಣ್ಣ ನಾನು. ಚಲೋತ್ನಿಗೆ ಹೊಂದ್ಕೊಂಡು ಹೋಗ್ತಾನೆ ಅತ್ತಿಗೆ ಮಾವಗ ಗಂಡಗ. ಮಾವೇನಿಲ್ಲ ಬಿಡು. ಗಂಡಗ ಅತ್ತಿಗೆ ಚಂದಾಗಿ ಹೊಂದ್ಕೊಂಡು ಜೀವನ ಮಾಡ್ತಾನಣ್ಣ. ನಾನು ಇನ್ಮೇಲೆ ಬಂದ್ರೆ ಅದ್ರನ್ನ ಖುಷಿ ಖುಷಿಲಿ ಬರ್ತಾನೆ, ಜಗಳ ಮಾಡ್ಕೊಂಡು ಯಾವತ್ತೂ ಬರಲ್ಲಣ್ಣ ನಾನು.
ರೀ, ಆಕೆ ಅಷ್ಟೆಲ್ಲ ಹೇಳಕತ್ತಾಳ. ಆಮೇಲೆ ನೋಡಪ್ಪ, ನಾ ಹೋಗಿ ಇರ್ತಿದ್ ಗಂಡ ಮನ್ಯಾಗ ನಮ್ಮ ಅಣ್ಣ ಅತ್ತಿಗೆಮ್ಮನ ನಮ್ಮನ್ನ ಬಿಡಿಸಿದ್ರು. ನಂದು ಜೀವನ ಆಕತ್ತು, ಮಕ್ಳು ಮರಿ ಹಿಡ್ಕೊಂಡು ನಾವು ಒಂದು ಮೆಟ್ಟ ಹಾಕಿದ್ವಿ ಅಂತಂದು ನಾಳೆ ನಿಮ್ಗೆ ಒಂದು ಮಾತು ಬರ್ತೈತಿ. ಅದಕ್ಕೆ ಯಾಕೆ ಬೇಕು ಅಂತದೆಲ್ಲ ಒಂದು ಅನಿಷ್ಟಣ ಅಂತದು. ಈಗ ತಿನ್ಬೇಡ ಉಣ್ಬೇಡ ಏನಾನ ಮಾತು ಬರಕತ್ತವ. ಅದಕ್ಕೆ ಸುಮ್ಮನೆ ಆಕಿನ ದವಾಖಾನೆ ಕರ್ಕೊಂಡು ಹೋಗಿ ಬಂದು ಕೈಯಂಗೆ ಗುಳ್ಳೆ ಪಡ್ಲೆ ಆರಾಮಾದ್ಮೇಲೆ ಕಳಿಸ್ಕೊಟ್ರೆ ಆಗ್ತದ ಅತ್ಲಾಗ ಹೋಗುವಲ್ಲಕ್ಕ.
ಇಲ್ ತೆಗಿ, ನಾನ್ ಮಾತ್ರ ಹೋಗಂಗಿಲ್ಲ ಆಕಿನ್ ಬಿಡಾಕ. ನಾಳೆ ಆಕಿ ಗಂಡ ನನಗೆ ಬ್ಯಾಡಾಗಿತ್ರಿ ಹೆಂಡ್ತಿ, ನೀವ ಕರ್ಕೊಂಬಂದ್ ಕಳ್ಸಿರಿ ನಿಮ್ಮ ತಂಗಿನ, ನಾ ಏನ್ ಮಾಡ್ಲಿ ಹಂಗ ಹಿಂಗ ಅಂದ್ರ ನಾನೆಲ್ಲೊಂದು ಮಾತು ಅನ್ಸ್ಕೊಳಕ್ ಹೋಗ್ಲ ಅವ್ರ ಕಡೆಗೆ. ಹ್ಞೂ, ನಾನು ಮಾತ್ರ ಹೋಗಲ್ ತೆಗಿ. ಆಕಿ ಹೆಂಗ್ ಬಂದಾಳ ಹಂಗ ಹೋಗನ್ನ ಆಕಿಗೆ.
ಏನವ ಆಶೆ, ಹೆಂಗ್ ಮಾಡೋದು? ನಿಮ್ಮ ಅಣ್ಣ ನೋಡಿದ್ರೆ ಹಿಂಗ ಅಂತಾನ, ನೀ ನೋಡಿದ್ರ ಮತ್ತ ಒಂದ್ ಫೋನ್ ಮಾಡಂಗಿಲ್ಲ, ಮಾತಾಡಂಗಿಲ್ಲ ಗಂಡನ ಜೊತೆಗೆ ಅಂದ್ರ ಮತ್ತ ಅವ್ರಿಗಾರ ಹೆಂಗ್ ಮನಸ್ಸು ಬರ್ತೈತಿ ಹೇಳಿ ಕರ್ಕೊಂಡು ಹೋಗ್ಬೇಕಿಕೆ ನನ್ನ ಅಂತದ.
ಇಲ್ಲ ಅತ್ತಿಗೆಮ್ಮ, ನಾನು ಫೋನ್ ಮಾಡಿ ಕರಿತೇನೆ ಅವ್ರಿಗೆ, ಬರ್ರಿ ಕರ್ಕೊಂಡು ಹೋಗ್ರಿ ನನ್ನ ಅಂತಂದು ಹೇಳಿ. ನಾನು ಅಲ್ಲೇ ದವಾಖಾನಿಗೆ ನಾ ಅಲ್ಲೇ ತೋರಿಸ್ಕೊಂತ ಅತ್ತಿಗೆಮ್ಮ, ನೀ ಏನು ಚಿಂತೆ ಮಾಡಬೇಡ. ಒಂದು ಅವಾಗ ಅಪ್ಪಗೆ ನಾನು ಹೇಳ್ಕೊಂತಾನೆ.
ಸರಿ, ಮತ್ತೆ ಒಳ್ಳೆ ಕೆಲ್ಸಕ್ಕೆ ತಡ ಯಾಕೆ? ಈಗ ಫೋನ್ ಮಾಡ್ಬಿಡು ನಿನ್ ಗಂಡಗ, ಪಟ್ಟನ ಬಂದ ಬಿಡ್ತಾನ ತಡ ಇಲ್ದಾನ.